ಆಸ್ತಿಕ ಸಜ್ಜನರೇ, ಇದು kshemamarga. ನಾನು ಈ ದಿವಸ ಶಾಂತ ಮುನೇಶ್ವರ ದೇಗುಲವನ್ನು ನಿಮ್ಮೆಲ್ಲರಿಗೆ ಪರಿಚಯಿಸುತ್ತಿದ್ದೇನೆ. ಭಾರತ್ ನಗರ, ಭುವನೇಶ್ವರ ನಗರ, ಮಾಗಡಿ ಮುಖ್ಯ ರಸ್ತೆಗೆ ಅಂಟಿಕೊಂಡಿರ್ತಕ್ಕಂಥ ಏರಿಯಾಗಳು. ಅಲ್ಲಿ ಶಾಂತ ಮುನೇಶ್ವರ ದೇವಸ್ಥಾನ. ದೇವರಾಜ ಅರಸು ಕಾಲಕ್ಕೆ ಮೂರು ಸಾವಿರದ ಐನೂರು ಅಡಿ ಜಾಗೆ ಈ ದೇವಸ್ಥಾನಕ್ಕೆ ಮೀಸಲಾಗಿಡಲಾಯಿತು. ಶಾಂತ ಮುನೇಶ್ವರ ಅಂದರೆ ಈ ದೇಗುಲದಲ್ಲಿ ಬಲಿ ನೀಡುವ ಪದ್ಧತಿ ಇಲ್ಲ. ಇಲ್ಲಿ ಶುದ್ಧ ಶಾಕಾಹಾರಿ ಪದ್ಧತಿ.
ನರಸಿಂಹಮೂರ್ತಿ ಅವರೇ,
ನರಸಿಂಹ ಹೇಳಿ ಸರ್.
ಈ ಮುನೇಶ್ವರ ದೇವಸ್ಥಾನದ ಇತಿಹಾಸ ಏನಂತ ಹೇಳ್ತೀರೇನು ಸ್ವಲ್ಪ?
ಹೇಳ್ತೀವಿ ಸ್ವಾಮಿಗಳೇ. ಸರ್, ಇತಿಹಾಸ ಅಂದರೆ ಇಲ್ಲಿ ನಮ್ಮ ಹಿರೀಕರು ಹೇಳ್ತಾ ಇದ್ದಿದ್ದು, ದೊಡ್ಡ ಮರ ಇದೆಯಲ್ಲ, ದೊಡ್ಡ ಮರತವ ಒಂದು ಲೈಟ್ ಥರ ಎದ್ದೊಳದಂತೆ ಅಲ್ಲಿ. ಅದು ಎದ್ದು ದೇವರು ಸಂಚಾರಣೆ ಬರೋವಾಗ ಇಲ್ಲಿ ಬಂದು ಒಂದು ಐದು ನಿಮಿಷ ಬೆಳಕು ನೋಡ್ಸ್ಬಿಟ್ಟು ಸೀದಾ ವಿಶ್ವನೀಡಮ್ ಅಂತ ಇದೆ ಆಶ್ರಮ, ಅಲ್ಲಿ ಮುನೇಶ್ವರನ ದೇವಸ್ಥಾನ ಇತ್ತು. ಈಗೆಲ್ಲ ಕಾಡು ಆಗೋಗ್ಬಿಟ್ಟಿದೆ. ಇಲ್ಲಿ ಅಲ್ಲಿ ಬೆಳಕು ಕಂಡ್ರೆ ಇಲ್ಲಿ ಬಂದು ಒಂದು ಐದು ನಿಮಿಷ ಬೆಳಕು ನೋಡಿಸಿ ಅಲ್ಲಿ ಮುನೇಶ್ವರನ ದೇವಸ್ಥಾನ ತಕ ಹೋಗಿ ಇದಾಗೋದು. ಇದು ದೇವ್ರ ಸಂಚಾರಣೆ ಮಾಡ್ತಿದ್ದ ಜಾಗ.
ಈ ದೊಡ್ಡಾದ ಮರ ಅಂತ ರಾಮು ಹೇಳಿದ್ದಾರೆ.
ಆ ರಾಮಳ್ಳಿ ದೊಡ್ಡ ಮರ, ಅಲ್ಲಿ ಮುನೇಶ್ವರನ ದೇವಸ್ಥಾನ ಇದೆಯಲ್ಲ, ಇದು ದೇವಸ್ಥಾನ ದೇವರು ಸಹ ಆ ಬೆಳಕು ಇಲ್ಲಿ ಇಲ್ಲಿ ಮೂಡಿ ತಿರ್ಗಾ ನೆಕ್ಸ್ಟು ಇಲ್ಲಿ ವಿಶ್ವನಡಮು ಅಂತ ಅಲ್ಲೊಂದು ಮುನೇಶ್ವರನ ದೇವಸ್ಥಾನ ಐತೆ ಮೂಲ.
ಹಾಂ, ಸರಿ. ಅಲ್ಲಿ ಬೆಳಕು ಮೂಡಿ ಆ ಬೆಳಕು ಇಲ್ಲಿಗೆ ಬಂದು ಅಲ್ಲಿ ಹೋಗೋದು. ಹೋ ಹೋ ಬಹುಶಃ ಈ ಕಾಂತಾರ ಸಿನಿಮಾದೊಳಗೆ ಬೆಳಕು ಇದೇ ಥರ ತೋರಿಸ್ಯಾರ ನೀವು ಹೇಳಿದ್ದು.
ಹಾಂ ಹಾಂ ಹೌದು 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 ದೀಪದ ಥರ ಎದ್ದೇಳೋದಂತೆ ಅಲ್ಲಿ.
ಎಲ್ಲಿಂದನ ಬರೋದು ಇಲ್ಲಿ ಬೆಳಕು. ಸರಿ ಸರಿ ಸರಿ.
ಆ ದೀಪ ಅಲ್ಲಿಂದ ಹಂಗೆ ಬಂದು ಇಲ್ಲಿ ಬಂದು ಒಂದು ಐದು ನಿಮಿಷ ಬೆಳಕಲ್ಲಿ ದೃಷ್ಟಿ ಕೊಟ್ಟು ಆಮೇಲೆ ಮುಂದಕ್ಕೆ ಹೋಗೋದು.
ಹ್ಞೂ. ಈ ದೇ ಅಂದರೆ ಇಲ್ಲೇನು ಈ ಈ ಏನು ಮರ ಇದೆ ಇಲ್ಲಿದು, ಈ ಮರದ ಕೆಳಗಡೆ ಏನೋ ಹುತ್ತ ಇತ್ತು.
ಹಾಂ, ಹುತ್ತ ಹುತ್ತ ಇತ್ತು, ಹುತ್ತ ಇತ್ತು.
ಹಾಂ ಹಾಂ
ನಾವು ಕಂಡಂಗೆನೆ ಆ ಹುತ್ತನ ನಾವು ಇದೆಲ್ಲ ಡೆವಲಪ್ ಮಾಡಿದಾಗ ಮುಚ್ಕೊಂಡ್ಬಿಡ್ತದೆ.
ಹಾಂ ಹಾಂ.
ನಮ್ಮ ಮುಂಚೆ ಇದಕ್ಕೆ ಇದು ಐವತ್ತು ವರ್ಷದ್ದು ಮರ ಇದು, ಐವತ್ತು ಅರವತ್ತು ವರ್ಷದ್ದು.
ಅಂದರೆ ಈ ಮರಕ್ಕೆ ಮೊದಲು ಈ ಮರಕ್ಕೆ ಮೊದಲು ಪೂಜೆ ಮಾಡ್ತಿದ್ರಿ, ಆಮೇಲೆ
ಈ ಮರಕ್ಕೆ ನಾವು ಪೂಜೆ ಮಾಡ್ತಾ ಇದ್ದೀವಿ. ಆಮೇಲೆ ಅವರು ಪುರೋಹಿತರು ಕೇಳಿದಾಗ ಇದು ಮರ ತೆಗಿಬೇಡಿ, ಅದನ್ನ ಹಂಗೆ ಉಳ್ಸ್ಕೊಂಡು ಮಾಡ್ರಿ ಅಂದರು.
ಹಾಂ
ಆಮೇಲೆ ಇದು ಉಳ್ಸ್ಕೊಂಡು ನಾವಲ್ಲಿ ಕಟ್ಟಿದ್ದು.
ಹ್ಞೂ ಇದು ಹ್ಞೂ ಹ್ಞೂ ಭಾಳ ಸಂತೋಷ ತಿಳಿಸ್ಕೊಟ್ಟದ್ದಕ್ಕೆ.
ಐವತ್ತು ಅರವತ್ತು ವರ್ಷದ ಮರ ಇದು, ಇದೇ ಮೂಲ.
ಅಂದರೆ ಇದೊಂದು ಒಳ್ಳೆ ಕ್ಷೇತ್ರ ಅಂತ ನಮ್ಗೆ ಗೊತ್ತಿರಲಿಲ್ಲ, ನೀವು ಹೇಳಿದ ಮೇಲೆ ಗೊತ್ತಾಯ್ತದೆ.
ಹೌದು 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 ಹೌದು, ಇದೇ ಮೂಲ ನಮಗೆ.
ಆ ಬೆಳಕು ನಿಮ್ಮ ಎಲ್ಲರ ಬಾಳಿನೊಳಗೂ ಬೆಳಕನ್ನು ಮೂಡಿಸ್ಲಿ ಅಂತೇಳಿ kshemamarga.
ಎರಡು ಮೂರು ಸರಿ ನಾವು ಇದು ಕೇಳ್ದೋ, ಶಾಸ್ತ್ರ ಕೇಳಿದಾಗ ಸರಿ ಮರ ತೆಗಿಬೇಕು, ಕೆಲವರೆಲ್ಲ ತೆಗಿಬೇಕು ಅಂದರು.
ಹಾಂ ಹಾಂ ಸರಿ.
ನಮ್ಗೆ ಯಾಕ ಮನ್ಸಿಗೆ ಸಮಾಧಾನ ಆಗಲಿಲ್ಲ.
ಹಾಂ
ಹುತ್ತ ಬೇರೆ ಐತಲ್ಲ.
ಹುತ್ತೈತಿ ಇಲ್ಲಿ, ನಾವೆಲ್ಲ ಹುಡುಗರು ಇನ್ನ ಚಿಕ್ಕ ಹುಡುಗರು,
ಹಾಂ, ಹುತ್ತನೂ ಇತ್ತು, ಮರನೂ ಇತ್ತು.
ಮರನೂ ಇತ್ತು, ಮರ ತೆಗೆದು ಹುತ್ತ ಬಂದಿತ್ತು.
ಹಾಂ
ಹಾಂ ಹಾಂ ಹಾಂ ಹಾಂ
ಇದೇ ಜಾಗನೇ ಇಲ್ಲೇ ಹುತ್ತ ಇತ್ತು ನೋಡಿ. ಆ ಮಟ್ಟಕ್ಕೆ ಇದ್ದಿದ್ದು ಈ ಭೂಮಿ ಇದು, ಆ ಮಟ್ಟಕ್ಕೆ ಇದ್ದಿದ್ದು.
ಹಾಂ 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 ಓ ಓ ಈಗ ಹೈಟ್ ಮಾಡಿದ್ದಾರೆ.
ನಾವು ಎಲ್ಲ ಫುಲ್ ಹೈಟ್ ಮಾಡ್ಕೊಂಡು ಮುಚ್ಕೊಂಡ್ಬಿಡ್ತು.
ಹಾಕಿದಾಗ ಅದು.
ರೋಡು ಜಾಸ್ತಿ ಆಗ್ತಾ ಆಗ್ತಾ ಈಗ.
ಹ್ಞೂ.